ಮಾದಯ್ಯನವರೇ, ನಿಮ್ಮ ಈ ಕೀರ್ತಿ ಬಸವ ಧರ್ಮಕ್ಕೆ ಹೊಸ ಬೆಳಕನ್ನೇ ತಂದುಕೊಟ್ಟಿದೆ. ಎಲ್ಲ ಶರಣರು ಈ ಕಲ್ಯಾಣದ ತುಂಬೆಲ್ಲ ನಿಮ್ಮನ್ನು ಕೊಂಡಾಡುತ್ತಿದ್ದಾರೆ. ಲಿಂಗಭಕ್ತಿ, ಲಿಂಗ ಭಜನೆ, ಲಿಂಗಾನುಭವ ಗೋಷ್ಠಿಗಳಲ್ಲಿ ಭಾಗವಹಿಸಿ ಶರಣರ ಸೇವೆಯಲ್ಲಿ ಇದ್ದುಕೊಂಡು ಲಿಂಗಮತಕ್ಕೆ ನಿಮ್ಮ ಕಾಯಕ ದಾಸೋಹವನ್ನು ಅರ್ಪಿಸಿದ ಕಾಯಕ ಯೋಗಿ ಕಲ್ಯಾಣದ ಕಟ್ಮಣಿ ನೀವು. ಮಾದಯ್ಯನವರೇ, ಶರಣ ಹೂಗಾರ ಮಾದಯ್ಯನವರೇ, ನಿಮಗೆ ಶರಣು ಶರಣಾರ್ಥಿಗಳು.
ಕೃತಾರ್ಥನಾದೆ ಗುರುದೇವ. ಸದಾ ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ. ಅಣ್ಣನವರೇ, ಈ ನಿಮ್ಮ ಮಾತನ್ನು ಕೊನೆಯುಸಿರಿರುವವರೆಗೂ ಶಿರಬಾಗಿ ಪಾಲಿಸುತ್ತೇವೆ. ನಮಗೆ ಅನ್ನ, ಅರಿವು, ಆಶ್ರಯ ನೀಡಿ ಕಾಪಾಡಿದ ಮಹಾತ್ಮರು ನೀವು. ಕಷ್ಟ ಕಾಲದಲ್ಲಿ ಕೈ ಹಿಡಿದು ಈ ಕಲ್ಯಾಣಕ್ಕೆ ನಾವು ಚಿರಋಣಿಗಳಾಗಿದ್ದೇವೆ ಅಣ್ಣನವರೇ. ಸಕಲ ಶರಣರಿಗೂ ಚಿರಋಣಿಗಳಾಗಿದ್ದೇವೆ. ಶರಣು ಶರಣಾರ್ಥಿಗಳು.